Hi hello friends, welcome to the my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾವು ಇವತ್ತು ಭಾವಿಸ್ತಾ, ಸೊ ಇವತ್ತು ನಾವು ಟ್ರಿಪ್ ಹೋಗೋಣ ಅಂತ ಎಲ್ಲರೂ ಫ್ಯಾಮಿಲಿ ಸಮೇತ ಸೊ ಸಮ್ಮರಿಗೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ಟ್ರಿಪ್ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಸೊ ಮಕ್ಕಳು ಸ್ಕೂಲೆಲ್ಲ ರಜೆ ಇತ್ತಲ್ಲ, ಹಾಗಾಗಿ ಇನ್ನೇನು ಸ್ಕೂಲ್ ಓಪನ್ ಆಗುತ್ತೆ. ಓಪನ್ ಆದಾಗ ಎಲ್ಲೂ ಹೋಗೋಕ್ಕಾಗಲ್ವಲ್ಲ, ಹಾಗಾಗಿ ದಾವಣಗೆರೆಗೆ ಹೋಗ್ತಾಯಿದ್ವಿ. ನಾವಿರೋದು ಬೆಂಗಳೂರಲ್ಲಿ, ದಾವಣಗೆರೆ ಹತ್ರ ಹೋದರೆ ಅಲ್ಲಿ ನಮ್ಮ ಅಕ್ಕರೆಲ್ಲ ಇದ್ದಾರೆ. ಸೊ ಪ್ಲೇಸಸ್ ಎಲ್ಲ ತುಂಬ ಹತ್ರ ಇದ್ದಾವೆ, ಹಾಗಾಗಿ ಹೊರಟಿದ್ದೀವಿ ಸ್ನೇಹಿತರೆ. ಸೊ ಬಸ್ಸಿಗಾಗಿ ವೆಯ್ಟಿಂಗ್ ಮಾಡ್ತಾಯಿದ್ದೀವಿ. ಸೊ ನಾವು ಹತ್ತತ್ರ ನಾಲ್ಕು ಗಂಟೆ ಹಂಗೆ ಹೊರಟಿದ್ವಿ. ಸೊ ಮಳೆ ಮಳೆ ಕೂಡ ಮಳೆ ಮೋಡ ಕೂಡ ತುಂಬ ಆಗಿತ್ತು. ತುಂಬಾ ಮಳೆ ಮೋಡ ಕೂಡ ಆಗಿತ್ತು, ಗಾಳಿ ಎಲ್ಲ ಬೀಸ್ತಾ ಇತ್ತು ಸ್ನೇಹಿತರೆ. ಸೊ ತುಂಬ ಹೊತ್ತು ಬಸ್ಸಿಗೆ ವೆಯ್ಟಿಂಗ್ ಮಾಡಿದ್ವಿ. ಸೊ ಇನ್ನೇನು ಬಸ್ ಬಂತು, ನಾವು ಬಸ್ಸಲ್ಲಿ ಕೂತ್ಕೊಂಡಿದ್ದೀವಿ ಸ್ನೇಹಿತರೆ. ದಾವಣಗೆರೆಗೆ ಹೊರಟಿದ್ದೀವಿ. ಸೊ ನೋಡ್ತಿದ್ದೀರಲ್ವ ಸ್ನೇಹಿತರೆ. ಸೊ ನೋಡ್ರಿ, ಮಳೆ ಬರ್ತಾ ಇದೆ. ಇದು ತುಮಕೂರು ಹತ್ರ. ತುಮಕೂರು ಹತ್ರ ರೀಚ್ ಆದಮೇಲೆ ಮಳೆ ಬರ್ತಾ ಇತ್ತು ನೋಡಿ. ಸೊ ಇನ್ನೂ ಕೂಡ ಸಹ ಮಳೆ ಬರ್ತಾ ಇದೆ. ಸೊ ಅಷ್ಟೊಂದು ಜೋರೇನಿರಲಿಲ್ಲ ಸ್ನೇಹಿತರೆ. ಸೊ ಮೀಡಿಯಮಾಗೆ ಬರ್ತಾ ಇತ್ತು. ಸೊ ಗಾಳಿ ಮಾತ್ರ ತುಂಬ ಚೆನ್ನಾಗಿ ಬರ್ತಾ ಇತ್ತು ವೆದರು. ಸೊ ಹಾಗಾಗಿ ನೋಡಿ, ಸೊ ನಾವು ಕೂಡ ಇಂಥ ಟೈಮಲ್ಲೇ ಟೂರ್ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಅಂದರೆ, ಸೊ ಮಳೆ ಇರಲಿಲ್ಲ, ಬಿಸಿಲಿತ್ತು. ಆ ಬೀಚ್ ಸೈಡೆಲ್ಲ ನೀರು ಇರ್ತಾ ಇರಲಿಲ್ಲ. ಇದು ಬಂದುಬಿಟ್ಟು ದುರ್ಗದಲ್ಲಿ ಸ್ನೇಹಿತರೆ, ತುಂಬಾ ಮಳೆ ಬರ್ತಾಯಿತ್ತು. ರಾತ್ರಿ ಎಂಟು ಗಂಟೆ ಆಗಿತ್ತು ನಾವು ದುರ್ಗ ರೀಚ್ ಆಗೋ ಅಷ್ಟೊತ್ತಿಗೆ. ಸಖತ್ತು ಮಳೆ ಸ್ನೇಹಿತರೆ, ಕತ್ತಲು ಕೂಡ ಆಗಿತ್ತು. ಸೊ ಚೆನ್ನಾಗಿತ್ತು. ಮಳೆ ನೋಡೋಕ್ಕಂದರೆ ಒಂಥರ ಖುಷಿನೇ, ಯಾಕಂದರೆ ತುಂಬ ದಿವಸ ಆಗಿತ್ತು ಬಿಸಿಲು ಸೆಕೆ ಅಂತ ಅಂದ್ಕೊಂಡು ಸಾಕಾಗೋಗಿತ್ತು ಸ್ನೇಹಿತರೆ. ಬಿಸಿಲಿಗೆ ನಮಗೆ ತಡ್ಕೊಳಕ್ಕಾಗಲ್ಲ, ಚಳಿ ಆದರೆ ಮನೇಲಿ ಹೆಂಗೋ ಮೇಂಟೈನ್ ಮಾಡ್ಬೋದು. ಸೊ ಇದು ಕಹ ದುರ್ಗ ಬಸ್ ಆಚೆ ಕಡೆ ಬಂದ ಮೇಲೆ ಇದು ಸಖತ್ ಮಳೆ ಬರ್ತಾಯಿದೆ. ಗಾಳಿ ಕೂಡ ನೋಡಿ ಎಷ್ಟು ಜೋರಾಗಿ ಬೀಸ್ತಾ ಇದೆ ಅಲ್ವಾ ಸ್ನೇಹಿತರೆ. ಸೊ ಇಂಥ ಟೈಮಲ್ಲಿ ಮಳೆ ಬಂದಾಗ ಟ್ರಿಪ್ ಮಾಡೋಕೆ ಒಂಥರ ಡಿಫ್ರೆಂಟಾಗಿರುತ್ತೆ. ಯಾಕಂದರೆ ಫಾಲ್ಸು ಅಲ್ಲೆಲ್ಲ ನೋಡೋಕ್ಕೆ ಚೆನ್ನಾಗಿರುತ್ತೆ. ಯಾಕಂದರೆ ವಾಟರ್ ಫಾಲ್ಸು ನೀರೆಲ್ಲ ಬರ್ತಿರ್ತಾವಲ್ವ. ಬೇಸಿಗೆಗಾಲ ಬೇ ಮಳೆ ಇಲ್ಲದೆ ಹೋದರೆ ಅಷ್ಟು ಚೆನ್ನಾಗಿರಲ್ಲ ಟ್ರಿಪ್ಪು. ಹಾಗಾಗಿ ಇಂಥ ಟೈಮಲ್ಲೇ ನಾವು ಕೂಡ ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ದೀವಿ ಸ್ನೇಹಿತರೆ. ನೋಡಿರಿ ಎಷ್ಟು ಕತ್ತಲಿದೆ ಯಪ್ಪ, ನಂಗೆ ಕತ್ತಲಂದರೆ ತುಂಬ ಭಯ. ಸೊ ನಿಮಗೆ ಯಾರ್ಯಾರಿಗೆ ಭಯ ಇದೆ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ನಾವು ಅಕ್ಕನ ಮನೆಗೆ ಬಂದು ರಾತ್ರಿ, ಸೊ ರಾತ್ರಿ ಮಲ್ಕೊಂಡಿದ್ದು, ಬೆಳಗ್ಗೆ ಬೆಳಗ್ಗೆ ವೀಡಿಯೋ ಮಾಡಿರೋದು. ಇದು ಅಕ್ಕನ ಮನೆ ದೇವ್ ದೇವರಿದು.
ಸೊ ಅವ್ರದ್ದು ಕಿಚನ್ ಮನೆ, ಕಿಚನ್ ಅಡುಗೆ ಮನೆ.
ಇಲ್ಲಿಗೆ
ಸೊ ಅವ್ರದ್ದು ಸ್ವಂತ ಮನೆ ದಾವಣಗೆರೆಯಲ್ಲಿ. ನಾನಿವಾಗ ಕಾಫಿ ಮಾಡ್ತಾಯಿದ್ದೀನಿ, ಪಕ್ಕಕ್ಕೆ ಸ್ವಲ್ಪ ಬಿಸಿನೀರು ಕಾಯಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಸೊಪ್ಪು ಸಹ ಸೋಸಿಟ್ಕೊಂಡಿದ್ದೆ.
ಇಲ್ಲಿಗೆ ಕಾಂಡ ಕಾಂಡ ರೂಲೆ ಮಂಗ.
ಏನಕ್ಕಪ್ಪ ಅಂದರೆ ಉದ್ಕ ಮುದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ಸೊಪ್ಪನ್ನ ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ.
ಹಾ, ವೇ ಏನದ?
ಬೇಳೆ ಸಹ ಒಲೆ ಮೇಲೆ ಹಾಕಿದ್ದೀನಿ ಸ್ನೇಹಿತರೆ. ಸೊ ಉದ್ಕ ಮುದ್ದೆ ಎಲ್ಲ ರೆಡಿ ಆಯಿತು. ಊಟ ಮಾಡಿದ್ವಿ ನಾವೆಲ್ಲರೂ.
ಏ, ವಿಚಾರ ವಿಚಾರ.
ಊಟ ಮಾಡಿಬಿಟ್ಟು ನೆಕ್ಸ್ಟು ಟ್ರಿಪ್ ಹೋಗ್ತಿದ್ದೀವಲ್ವ, ಅದಕ್ಕೆ ಶೇಂಗಾ ಪುಡಿ ಮಾಡೋಣ ಅಂತ.
ಹಾ ಹಾ ವೇ ಹ್ಮ್ ಮತ್ತೆ ಬೊಗಳು.
ಮಿಕ್ಸಿಲಿ ಅಷ್ಟು ಟೇಸ್ಟಿಯಾಗಿ ಬರಲ್ಲ, ಅದಕ್ಕೆ ಒಳಕಲ್ಲು ಅಂತಾರೆ ನಮ್ಮೂರು ಸೈಡು, ಅದರಲ್ಲೇ ನಾವು ಕುಟ್ತಾಯಿದ್ದೀವಿ ನೋಡಿ.
ಏನು? ಹ್ಮ್ ಮತ್ತೆ
ಸಖತ್ತಾಗಿತ್ತು ಟೇಸ್ಟು ಕೂಡ. ಮಾಡಿ ರೆಡಿ ಮಾಡಿ ಎಲ್ಲ ಇಟ್ಕೊಂಡಿದ್ದೀವಿ. ಹಾಗೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಹಾಗಾಗಿ ನಾವು ಕೂಡ ಅಕ್ಕ ನಾವೆಲ್ಲ ನಮ್ಮ ಅಕ್ಕನ ಮಗನಿಗೆ ಒಂದು ಡ್ರೆಸ್ ಪರ್ಚೇಸ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಬಂದಿದ್ದೀವಿ ಸ್ನೇಹಿತರೆ. ಸೊ ಇದು ಒಂದು ಬಿಗ್ ಬಜಾರ್ ಅಂತಲೇ ಹೇಳ್ಬೋದು.
ತಾಕಟ್ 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 ಬೊಗಳಲೆ ಕೊಡ್ತೇನೆ ಕೊಡಲೆ.
ಪ್ರತಿಯೊಂದು ಐಟಮ್ಸು, ಕಿಚನ್ ಐಟಮ್ಸು, ಬಟ್ಟೆಗಳಾಗಿರ್ಬೋದು, ಎಲ್ಲ
ಕೈ ಇಕ್ಕ ಕೈ. ಏನದು?
ಇಂಥ ಐಟಮ್ಸ್ ಇಲ್ಲ ಅಂತ ಹೇಳಂಗಿಲ್ಲ ಸ್ನೇಹಿತರೆ, ಚೆನ್ನಾಗಿತ್ತು. ಬಟ್ ನಾನು ಈ ವಿಷಯದ ಬಗ್ಗೆ ಏನು ಹೇಳಬೇಕು ಅಂತ ಅಂದೀನಂದರೆ, ಇಂಥ ಬಟ್ಟೆಗೆ ದುಡ್ಡು ಇನ್ವೆಸ್ಟ್ ಮಾಡೋಕ್ಕಿಂತ, ಯಾಕಂದರೆ ಅಷ್ಟಾಗಿ ಕ್ವಾಲಿಟಿ ಇರಲ್ಲ ಸ್ನೇಹಿತರೆ ಬಟ್ಟೆಗಳು.
ಏನು ಕ್ವಶನ್ ಹೇಳ? ಹಾ ಹಾ
ಒಂದು ಎರಡು ಸಲ ಹಾಕ್ಕೊಂಡ್ರೆ ಹಾಳಾಗಿ ಹೋಗ್ಬಿಡ್ತವೆ.
ಗೆ ಏನ?
ಸೊ ಒಂದು ಸ್ವಲ್ಪ ಚೆನ್ನಾಗಿರೋದೇ ತಗೊಳೋಣ, ಒಂದು ಜೊತೆ ಮೂರು ಜೊತೆ ತಗೊಳೋ ಹತ್ರ ಒಂದು ಜೊತೆ ತಗೊಂಡು ಬಟ್ಟೆ ಆ ಥರದ್ದು ಯೂಸ್ ಮಾಡೋದು ಬೆಟರ್ ಅನಿಸುತ್ತೆ.
ಹಾ, ಮಿಡಿಗೆ ಮಿಡಿಗೆ ಮಾಡಿದ್ದು.
ಯಾಕಂದರೆ ಬಟ್ಟೆಗಳು ಕ್ವಾಲಿಟಿ ಇಲ್ಲ ಸ್ನೇಹಿತರೆ. ಹಾಗಾಗಿ ನಾನು ನನಗೆ ನನ್ನ ಅನಿಸಿಕೆನ ನಾನು ಹೇಳಿದ್ದೀನಿ ಸ್ನೇಹಿತರೆ.
ಹಾ, ಇದೇನು? ಇ
ನೋಡಿ, ಅಷ್ಟೊಂದು ನಾನೆಲ್ಲ ನೋಡಿದೆ ಬಟ್ಟೆಗಳು, ಅಷ್ಟೊಂದು ಕ್ವಾಲಿಟಿ ಇಲ್ಲ.
ಹ್ಮ್ ಹ್ಮ್ ಯು ಹ್ಮ್
ಏನೋ ಗ್ಲಾಸ್ ಐಟಮ್ಸ್ಗಳು ತಗೋಬೋದು.
ಉ ಹಾ
ಸ್ಲಿಪ್ಪರ್ ಸಹ ಅಷ್ಟೊಂದು ಚೆನ್ನಾಗಿರಲಿಲ್ಲ.
ಹ್ಮ್ ಜಿ ಯು ಜಿ ಬ ಡಿ ಏನು?
ಕಿಚನ್ ಬೇಕಾ ಟೂಲ್ಸ್ಗಳು ಕೂಡ ಒಂದು ಸ್ವಲ್ಪ ಪರವಾಗಿಲ್ಲ, ಬೆಟರ್ ಅನ್ಬೋದು. ಅವನು ಬೇಕಿದ್ದರೆ ಯೂಸ್ ಮಾಡ್ಬೋದು ಸ್ನೇಹಿತರೆ. ಬಟ್ಟೆ ಏನೋ ಅಷ್ಟೊಂದು ಅಫೋರ್ಡಬಲ್ ಅಫೋರ್ಡಬಲ್ ಪ್ರೈಸಲ್ಲಿ ಇದ್ದರೂ ಸಹ ಕ್ವಾಲಿಟಿ ಅಷ್ಟು ಬೆಟರ್ ಅಂತ ಅನಿಸ್ಲಿಲ್ಲ.
ಹ್ಮ್ ಹ್ಮ್ ಬಂಡಿ ಇದು.
ಹಾಗೆ ಶಾಪಿಂಗ್ ಮಾಡ್ಕೊಂಬಂದ್ಬಿಟ್ಟು ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ, ಗೋಬಿ ತಿನ್ನೋಣ ಅಂತ ಅಂಗಡಿಗೆ ಬಂದಿದ್ದೀವಿ ಅಕ್ಕ ನಾನು.
ಇಲ್ಲಿ ನೋಡಿ, ಚಿತ್ರ ಇದು.
ನೋಡಿ, ನಮ್ಮ ಹಸ್ಬೆಂಡ್ ಸಹ ಇದ್ದಾರೆ. ಅಷ್ಟೊಂದೇನು ಚೆನ್ನಾಗಿರಲಿಲ್ಲ ಗೋಬಿ. ಸೊ ಈಗ ತಿನ್ಕೊಂಬಂದ್ವಿ ನಾವು. ಇದು ದಾವಣಗೆರೆ ದುರ್ಗಮ್ಮನ ದೇವಸ್ಥಾನ. ಮೊನ್ನೆ ತಾನೇ ಜಾತ್ರೆ ಆಯಿತು. ಅಲ್ಲಿ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದರು.
ವಾ.
ಸೊ ಹಾಗಾಗಿ ನಾನು ಈ ಈ ಶೂಟಿಂಗ್ ಸಹ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ.
ಕಾಂಡ ಹೋದ್ರೆ ಕಾಂಡ ಹೋದಂದ್ರೆ ಅಪ್ಪ ಅದು ಕೊಡ್ತಾ ಇದು ಕೊಡ್ತಾ ನಾವು ಹೋಗಳು.
ತುಂಬಾ ಸೆಟ್ಟಿಂಗ್ ಸೆಟ್ಟಿಂಗ್ ಮಾತ್ರ ಸಖತ್ತಾಗಿ ಮಾಡಿದ್ರು ಸ್ನೇಹಿತರೆ.
ನೀ ಓದು.
ಸೊ ನೋಡಿ,
ಹ್ಮ್.
ಹಾಗೆ ನಾನು ದೇವ್ರು ಸಹ ಶೂಟ್ ಮಾಡ್ಕೊಂಡಿದ್ದೀನಿ. ದುರ್ಗಮ್ಮ ತಾಯಿ, ಉಚ್ಚಿ ದಾವಣಗೆರೆ ದುರ್ಗಮ್ಮ ದೇವಸ್ಥಾನ ನೋಡಿ ಸ್ನೇಹಿತರೆ. I hope ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಸಬ್ಸ್ಕ್ರೈಬ್ ಮಾಡಿ. Take care, bye.